Ladies and gentlemen, ಕುರ್ಚಿ ಕಾದಾಟ ಅನ್ನುವಂಥದ್ದು ಕರ್ನಾಟಕದಲ್ಲಿ ಜಾತಿ ಜಾತಿಯ ಮಧ್ಯದಲ್ಲಿ ಏನಾದರೂ ಸಂಘರ್ಷವನ್ನು ತಂದಿಡುತ್ತಾ ಅನ್ನುವಂತಹ ಸ್ಫೋಟಕ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟು ಕೊಡಬೇಕು ಅಂತ ಒಕ್ಕಲಿಗರು, ಒಕ್ಕಲಿಗ ನಾಯಕರು, ಒಕ್ಕಲಿಗ ಸ್ವಾಮೀಜಿಗಳು ಹಕ್ಕೊತ್ತಾಯ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿ ಎಂ ಕುರ್ಚಿಯನ್ನ ಮುಟ್ಟಿದರೆ ಜೋಕೆ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ ಕುರುಬ ನಾಯಕರು, ಕುರುಬ ಸ್ವಾಮೀಜಿಗಳು, ಕುರುಬ ಜನಾಂಗ. ಹಾಗಾದ್ರೆ ಸಮುದಾಯ ಸಮುದಾಯಗಳ ನಡುವೆ ಬೆಂಕಿ ಹೊತ್ತಲಿಕ್ಕೆ ಏನು ಕಾರಣ? ಎಸ್ ವೀಕ್ಷಕರೇ, ಇದು ಈ ಹೊತ್ತಿನ ಎಕ್ಸ್ಕ್ಲೂಸಿವ್ ನೆಲಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನಾನು ಹೇಮಂತ್. ಎಸ್ ವೀಕ್ಷಕರೇ, ಯಾವಾಗ ಸೆಪ್ಟೆಂಬರಲ್ಲೇ ಕ್ರಾಂತಿ ಆಗುತ್ತೆ ಅಂತ ಈ ಕ್ರಾಂತಿಯ ಕಿಡಿಯನ್ನ ರಾಜಣ್ಣ ಹೊತ್ತಿಸಿದ್ರು, ಆವಾಗಿಂದ ಕರ್ನಾಟಕ ರಾಜ್ಯದಲ್ಲಿ ಒಂದಿಲ್ಲೊಂದು ಸ್ಫೋಟಕ ಬೆಳವಣಿಗೆಗಳು ನಡೀತಾನೆ ಇವೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಕೈ ಇಟ್ಟರೆ ಹುಷಾರ್ ಜೋಕೆ ಅಂತ ಹೇಳಿ ಕುರುಬ ಸಮುದಾಯದ ಮುಖಂಡರು ಈಗ ವಾರ್ನ್ ಮಾಡುವಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಮುಖ್ಯಮಂತ್ರಿ ಸ್ಥಾನವನ್ನ ಸಿ ಎಂ ಸಿದ್ದರಾಮಯ್ಯನವರು ಬಿಟ್ಟು ಕೊಡಲೇಬೇಕು ಅಂತ ಹೇಳಿ ಒಕ್ಕಲಿಗ ಸ್ವಾಮೀಜಿಗಳು, ಒಕ್ಕಲಿಗ ನಾಯಕರು ಹಕ್ಕೊತ್ತಾಯವನ್ನ ಮಂಡಿಸ್ತಾ ಇದ್ದಾರೆ. ಲಿಂಗಾಯತರು ಕೂಡ ನಮ್ ನಾವೇನು ಕಮ್ಮಿ, ನಮಗೂ ಕೂಡ ಕೊಡಿ, ನಮಗೂ ಪಾಲು ಕೊಡಿ, ನಮಗೇನು ಅಧಿಕಾರ ಬೇಡವಾ, ನಮಗೆ ಆ ಒಂದು ಅರ್ಹತೆ ಇಲ್ವಾ, ಲಿಂಗಾಯತರಿಗೂ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟುಕೊಡಿ ಅಂತ ಪ್ರಬಲ ಸಮುದಾಯ ಲಿಂಗಾಯತ ಸಮುದಾಯವು ಕೂಡ ಅಖಾಡಕ್ಕೆ ಇಳಿದಿದೆ. ಮತ್ತೊಂದು ಕಡೆ ದಲಿತ ಸಿಎಂ ಅಸ್ತ್ರ ಪ್ರಯೋಗ ಆಗಿ ದಲಿತರಲ್ಲಿಯೂ ಕೂಡ ಮುಖ್ಯಮಂತ್ರಿ ಸ್ಥಾನವನ್ನ ಸ್ವತಂತ್ರ ಭಾರತದ ನಂತರ ಕರ್ನಾಟಕದಲ್ಲಿ ಇಲ್ಲಿಯವರೆಗೂ ದಲಿತರು ಮುಖ್ಯಮಂತ್ರಿ ಆಗಿಲ್ಲ, ನಮಗೂ ನಮಗೂ ಕೂಡ ಮುಖ್ಯಮಂತ್ರಿ ಸ್ಥಾನ ಬೇಕೇ ಬೇಕು, ನಮಗೆ ಬಿಟ್ಟುಕೊಡಿ ಅಂತ ಹೇಳಿ ದಲಿತರು ಕೂಡ ಇಲ್ಲಿ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅನ್ನೋದು ಸಮುದಾಯಗಳ ನಡುವಿನ ಹಗ್ಗ ಜಗ್ಗಾಟಕ್ಕೆ, ಸಂಘರ್ಷಕ್ಕೆ ಕಾರಣ ಆಗುತ್ತಾ? ಎಸ್ ವೀಕ್ಷಕರೇ, ಈ ಆಡಳಿತ ಅಧಿಕಾರ ಅಂತ ಬಂದಾಗ ಪಕ್ಷ ಭೇದ ಮರೆತು ಸಮುದಾಯಗಳ ನಾಯಕರು ಒಟ್ಟಾಗ್ತಾ ಇದ್ದಾರೆ.
ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಲೇಬೇಕು ಅಂತ ಹೇಳಿ ಎಚ್ ಡಿ ದೇವೇಗೌಡರ ಕುಟುಂಬ ವಿರೋಧ ಮಾಡ್ತಾ ಇದೆ. ಆ ಪ್ರಶ್ನೆ ಬೇರೆ. ಅವರು ಒಕ್ಕಲಿಗರ ಏಕಮಾದ್ವಿತೀಯ ನಾಯಕರು, ಅತಿ ದೊಡ್ಡ ನಾಯಕರು. ಅವರು ಇದರ ಬಗ್ಗೆ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಒಕ್ಕಲಿಗ ನಾಯಕ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಪಟ್ಟ ಸಿಗಬಾರ್ದು ಅನ್ನುವ ತಂತ್ರ ಪ್ರತಿತಂತ್ರವನ್ನ ಎಚ್ ಡಿ ಕುಮಾರಸ್ವಾಮಿ ಅವರು ಹೆಣಿತಾ ಇದ್ದಾರೆ. ಆದರೆ ಇನ್ನಿತರೆ ಒಕ್ಕಲಿಗ ನಾಯಕರು ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಪಟ್ಟ ಸಿಗಲೇಬೇಕು ಅಂತೇಳಿ ಹಕ್ಕೊತ್ತಾಯ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಸ್ಥಾನವನ್ನ ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಟು ಕೊಡಬೇಕು ಅಂದ್ರೆ ಯಾರಿಂದ ಬಿಟ್ಟು ಕೊಡಬೇಕು, ಯಾರನ್ನ ಇಳಿಸ್ಬೇಕು? ಸಿದ್ದರಾಮಯ್ಯನವ್ರನ್ನ. ಸಿದ್ದರಾಮಯ್ಯನವರ ಸಿದ್ದರಾಮಯ್ಯನವರ ಕುರ್ಚಿಯನ್ನ ಮುಟ್ಟಿದ್ರೆ ಜೋಕೆ ಅಂತ ಎಚ್ಚರಿಕೆ ಕೊಡ್ತಾ ಇರೋದು ಯಾರಂದ್ರೆ ಕುರುಬ ನಾಯಕರು, ಹಾಲು ಮತ ಸಮುದಾಯ ಕುರುಬ ನಾಯಕರೆಲ್ಲರೂ, ಅಖಂಡ ಕರ್ನಾಟಕದ ಕುರುಬ ನಾಯಕರೆಲ್ಲರೂ ಸಿದ್ದರಾಮಯ್ಯನವರನ್ನ ಸ್ಥಾನ ಪಲಟ ಮಾಡಲೇಬಾರ್ದು ಅಂತ ಹೇಳಿ ಹೋರಾಟಕ್ಕಿಳಿದಿದ್ದಾರೆ. ಮಠದ ಸ್ವಾಮೀಜಿಗಳು, ಕುರುಬ ಸಮುದಾಯದ ಸ್ವಾಮೀಜಿಗಳು ಘೋಷಣೆಗಳನ್ನು ಮಾಡ್ತಾ ಇದ್ದಾರೆ, ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಹೋರಾಟಕ್ಕಿಳಿಯುವ ಸೂಚನೆಯನ್ನ ನೀಡಿದ್ದಾರೆ. ಮತ್ತೊಂದು ಕಡೆ ದಲಿತ ಸಿಎಂ ಅಸ್ತ್ರ, ಎರಡು ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆಗಬೇಕಿತ್ತು ನಾನು, ಆಗಿಲ್ಲ, ಈಗ ನನಗೆ ಅವಕಾಶ ಇದೆ. ಎರಡು ಸಾವಿರದ ಹದಿಮೂರರಲ್ಲಿ ನನ್ನೊಬ್ಬನಿಂದ ಕಾಂಗ್ರೆಸ್ ಗೆದ್ದಿಲ್ಲ, ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಡಿ ಕೆ ಶಿವಕುಮಾರ್ ಒಬ್ಬರಿಂದನೇ ಕಾಂಗ್ರೆಸ್ ಗೆದ್ದಿಲ್ಲ ಅಂತ ಹೇಳಿ ಡಾಕ್ಟರ್ ಪರಮೇಶ್ವರ್ ಗೃಹ ಮಂತ್ರಿಗಳು ಹಕ್ಕೊತ್ತಾಯ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಖರ್ಗೆಯವರೇ ಮುಖ್ಯಮಂತ್ರಿ ಆಗಬೇಕು ಕರ್ನಾಟಕಕ್ಕೆ ಅಂತ ದಲಿತ ಸಂಘಟನೆಗಳು ಕಾಂಗ್ರೆಸ್ ಹೈಕಮಾಂಡ್ಗೆ ಪತ್ರವನ್ನ ಬರೆದಿವೆ. ಮತ್ತೊಂದು ಕಡೆ ಲಿಂಗಾಯತ ಧರ್ಮವನ್ನ ಸ್ಥಾಪನೆ ಮಾಡೋದಕ್ಕೋಗಿ ಲಿಂಗಾಯತರನ್ನ ಒಡೆದಾಳುವ ನೀತಿಯನ್ನ ಮಾಡ್ತಿದ್ದಾರೆ ಅಂತ ಎರಡು ಸಾವಿರದ ಹದಿನೆಂಟರ ಕಾಂಗ್ರೆಸ್ ಸೋಲಿಗೆ ಕಾರಣರಾಗಿದ್ದ ಲಿಂಗಾಯತರು. ಈಗ ಲಿಂಗಾಯತರಿಗೂ ಮುಖ್ಯಮಂತ್ರಿ ಸ್ಥಾನಕ್ಕೆ ಅವಕಾಶ ಕೊಡಿ ಅಂತೇಳಿ ಹಕ್ಕೊತ್ತಾಯವನ್ನ ಮಾಡ್ತಾ ಇದ್ದಾರೆ. ಎಂ ಬಿ ಪಾಟೀಲ್ ಆ ಮುಖ್ಯಮಂತ್ರಿ ಬದಲಾವಣೆ, ನವೆಂಬರ್ ಕ್ರಾಂತಿ ಅನ್ನುವಂಥದ್ದು ಕರ್ನಾಟಕದಲ್ಲಿ ಸಮುದಾಯಗಳ ನಡುವಿನ ಸಂಘರ್ಷ ಅನ್ನುವ ರೀತಿ ಬದಲಾಗ್ತಾ ಇದೆ. ಇದಕ್ಕೆ ಹೈಕಮಾಂಡ್ ಎಷ್ಟು ಬೇಗನೆ ಉತ್ತರ ಹುಡುಕುತ್ತೋ ಕಾದು ನೋಡಬೇಕಿದೆ. ಇದಾಗಿತ್ತು ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.